ಸವಿದ ನಂತರ ಇನ್ನೂ ಅರ್ಥಪೂರ್ಣವಾದ ಹಾಗೂ ವೈವಿಧ್ಯತೆಯಿಂದ ಕೂಡಿದ್ದನ್ನ ಮಾಡಬೇಕೆಂದು ಯೋಚಿಸಿದರು. ಅದುವೇ 2014ರಲ್ಲಿ ನಿರ್ಮಾಣ ಕ್ಷೇತ್ರ ಪ್ರವೇಶಿಸಲು ಕಾರಣವಾಯಿತು. ಇದುವರೆಗೂ ಬೆಂಗಳೂರು ನಗರದಾದ್ಯಂತ ಗುಣಮಟ್ಟದ ಹಾಗೂ ವಾಸ್ತುವಿನಿಂದ ಕೂಡಿದ ಮತ್ತು ಅಗತ್ಯ ಮೂಲ ಸೌಲಭ್ಯಗಳೊಂದಿಗೆ 26 ವಸತಿ ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಪ್ರಸ್ತುತ ವಜ್ರ ಪ್ರಾಜೆಕ್ಟ್ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ ಎಂದು ತಿಳಿಸುತ್ತಾರೆ. ಚಿಕ್ಕ ಚಿಕ್ಕ ಮನೆಗಳು, ಅಪಾರ್ಟ್ಮೆಂಟ್ಗಳ ನಿರ್ಮಾಣ, ಹೀಗೆ ಸಣ್ಣದ್ರಿಂದಲೇ ಪ್ರಾರಂಭಿಸಿದ ಅವರ ವ್ಯಾಪಾರ ಇಂದು ನಿರ್ಮಾಣ ಕ್ಷೇತ್ರದಲ್ಲಿ ದೃಢವಾದ ಅಡಿಪಾಯವನ್ನ ನಿರ್ಮಿಸಿರುತ್ತಾರೆ. ಬ್ಯಾಂಕ್ ಸಂಸ್ಥಾಪಕರಾಗಿ ವೈನ್ ತಯಾರಿಕೆ ಕಾರ್ಖಾನೆ ಸ್ಥಾಪಿಸಿ ಕೆಂಪು ಮೆಣಸಿನಕಾಯಿ ವ್ಯಾಪಾರದ ಜೊತೆ ಜೊತೆಗೆ ಶಿಕ್ಷಣ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರಗಳಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಇಷ್ಟೆಲ್ಲ ಗಮನಾರ್ಹ ಸಾಧನೆ ಮಾಡಿರುವವರು V2 Holdings Housing Development Private ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ PL Venkataramareddy. ನಂಬಿಕೆ ಮತ್ತು ಪಾರದರ್ಶಕತೆಯ ಮೇಲೆ ತಮ್ಮದೇ ಆದ ವ್ಯಾಪಾರ ಸಾಮ್ರಾಜ್ಯ ನಿರ್ಮಿಸಿದ್ದಾರೆ. ನೂರಾರು ಜನರಿಗೆ ಉದ್ಯೋಗದಾತರಾಗಿದ್ದಾರೆ. ಆದರೂ ಯಾವುದೇ ಹಮ್ಮು ಬಿಮ್ಮು ತೋರದ ಅವರು ತಮ್ಮ ಈ ಸಾಧನೆ ಹಾಗೂ ಯಶಸ್ಸಿಗೆ ಕಠಿಣ ಶ್ರಮ ಹಾಗೂ ದೇವರ ಆಶೀರ್ವಾದವೇ ಕಾರಣ ಎಂದು ಸರಳತೆಯಿಂದ ಹೇಳಿಕೊಂಡಿದ್ದಾರೆ ಡಾಕ್ಟರ್ PL Venkataramareddy. ಇನ್ನು ಇವರ ವ್ಯಾಪಾರದ ಗುಟ್ಟು ಏನಪ್ಪಾ ಅಂತ ನೋಡುವುದಾದ್ರೆ, ಅವರ ಕುಟುಂಬವೇ ಕಂಪನಿ ಪಾರ್ಟ್ನರ್ಸ್. ಆದ್ದರಿಂದಲೇ ನಮ್ಮ ತೀರ್ಮಾನಗಳು ಬಹಳ ಸೃಜನಾತ್ಮಕವಾಗಿದ್ದು ಅದ್ಭುತವಾದ ಪರಿಣಾಮಗಳನ್ನು ನೀಡುತ್ತದೆ. ಒಬ್ಬ ಗ್ರಾಹಕ ನಮ್ಮನ್ನು ಸಂಪರ್ಕಿಸಿದ ಮೊದಲನೇ ದಿನದಿಂದ ಅವರ ಮನೆ ನಿರ್ಮಾಣ ಬಳಿಕ ಗೃಹ ಪ್ರವೇಶ ಆಗೋವರೆಗೂ ನಮ್ಮ ಕಂಪನಿ ಪ್ರತಿನಿಧಿಯು ಅವರ ಜೊತೆ ಇರುತ್ತಾರೆ. ಪ್ರತಿ ಪ್ರಾಜೆಕ್ಟ್ ಅಂತ್ಯದಲ್ಲಿ ಎಲ್ಲರನ್ನ ಕರೆದು ಪೂಜೆ ಮಾಡೋದು ಹಾಗೂ ಮೀಟಿಂಗ್ ಕರೆದು ಕುಂದು ಕೊರತೆಗಳ ಬಗ್ಗೆ ವಿಚಾರ ಮಾಡುವುದು, ಇನ್ನೇನಾದರೂ ಮಾಡಬೇಕಿದ್ರೆ ಅದನ್ನು ತಿಳಿಸುವಂತೆ ಆಗ್ರಹಿಸುತ್ತೇವೆ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಆದ್ಯತೆಯಾಗಿರೋದ್ರಿಂದ ಒಮ್ಮೆ ನಮ್ಮಲ್ಲಿ ಬಂದವರು ಎರಡನೇ ಬಾರಿಗೆ ಪೂರ್ಣ ವಿಶ್ವಾಸದಿಂದ 100% ಪೇಮೆಂಟ್ ಮೊದಲೇ ಮಾಡಿದ ಉದಾಹರಣೆಗಳು ಇವೆ ಎನ್ನುತ್ತಾರೆ ಡಾಕ್ಟರ್ ವೆಂಕಟರಾಮರೆಡ್ಡಿ. V2 ಅಂದ್ರೆ ನಾನು ಸೆಲ್ಲರ್, ನೀವು ಬೈಯರ್. ಹೆಸರೇ ಹೇಳುವಂತೆ ಇದು ನಮ್ಮ ಮತ್ತು ನಿಮ್ಮ ನಡುವಿನ ಸಂಬಂಧ. ಆದ್ದರಿಂದಲೇ ಕಂಪನಿಗೆ V2 holding ಅಂತ ಹೆಸರಿಡಲಾಗಿದೆ. ನಮ್ಮಲ್ಲಿ ಯಾವುದೇ ರೀತಿಯ ಬಾಸಿಸಂ ಇತ್ಯಾದಿ ಸಮಸ್ಯೆಗಳಿಲ್ಲ. ಕೆಲಸಗಾರರಿಗಾಗಲಿ ಗ್ರಾಹಕರಿಗಾಗಲಿ ಯಾವುದೇ ಗೊಂದಲ ಇರುವುದಿಲ್ಲ. ಯಾರೇ ಸಮಸ್ಯೆ ಎದುರಿಸಿದರೂ ನೇರವಾಗಿ ನಮ್ಮನ್ನೇ ಸಮೀಪಿಸುತ್ತಾರೆ. ಆದ್ದರಿಂದಲೇ ಕೆಲಸಗಳು ಸುಸೂತ್ರವಾಗಿ ಸಾಗುತ್ತದೆ. ನಂಬಿಕೆ ಮತ್ತು ಪಾರದರ್ಶಕತೆಯ ಮೇಲೆ ನಿರ್ಮಾಣವಾಗಿರುವ V2 Holdings Housing Development Private Limited ಈವರೆಗೆ 26 ಪ್ರಾಜೆಕ್ಟ್ಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದು, ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿದೆ. ಅಲ್ಲದೆ ಸ್ವತಃ ವೆಂಕಟರಾಮರೆಡ್ಡಿಯವರೇ ತಮ್ಮ ಜೀವನಾನುಭವವನ್ನ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ವೆಂಕಟರಾಮರೆಡ್ಡಿ ಅಂತ. ನಾನು Managing Director, V2 Holdings Housing Development Private Limited. ನಂದು ಬೇಸಿಕ್ಲಿ ನಾವೆಲ್ಲ ಕೋಲಾರ ಜಿಲ್ಲೆಯವರು ಮತ್ತು ನನ್ನ ಕ್ವಾಲಿಫಿಕೇಷನ್ನು BA ಮಾಡಿದ್ದೀನಿ. ಬಟ್ ಆರ್ಟ್ಸು ಮಾಡಿದ್ರೂ ಕೂಡ ನನ್ನ ಆಸೆಗಳು ಬೇರೆ ಒಂದು ಬಿಸ್ನೆಸ್ಸಲ್ಲಿದೆ. ಅದು ಒಂದು ಕನ್ಸ್ಟ್ರಕ್ಷನು ಕಂಪನಿ, ಇನ್ನೊಂದು ವೈನ್ ಮ್ಯಾನುಫ್ಯಾಕ್ಚರಿಂಗ್. ಮೊದಲು ವೈನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ ಆ ಸಮಯದಲ್ಲೇ ಕೂಡ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ನಾವು ಸ್ಟಾರ್ಟ್ ಮಾಡಿದ್ವಿ 2005ಅಲ್ಲಿ. ಅದಾದ ಮೇಲೆ ನಾವು ಕನ್ಸ್ಟ್ರಕ್ಷನನ್ನು ಮಾಡಿಕೊಂಡು ಬಂದಿದ್ದೇವೆ. ಅದಲ್ಲದೆ ನಾನು ಒಂದು ಬ್ಯಾಂಕ್ನಲ್ಲಿ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾಯಿದ್ದೇನೆ. ಮತ್ತು ನಾನು ನ್ಯಾಷನಲ್ ಎಜುಕೇಷನ್ ಸೊಸೈಟಿಯಲ್ಲಿ ಮತ್ತು ಜಯನಗರ ನ್ಯಾಷನಲ್ ಕಾಲೇಜಿನಲ್ಲಿ ಚೇರ್ಮನ್ ಆಗೂ ಕೂಡ ನಾನು ಕೆಲಸವನ್ನು ಮಾಡ್ತಾಯಿದ್ದೇನೆ. ಸ್ಟ್ರಗಲ್ ಅಂದರೆ ನಾವು 1986-87ನೇ ಇಸ್ವಿಯಲ್ಲಿ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೆ. ಆ ಸಮಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಭಾಳ ಬರಗಾಲ ಇತ್ತು. ಭಾಳಷ್ಟು ಸುಮಾರು ವರ್ಷಗಳ ಕಾಲ ಜೀವನ ಮಾಡೋದು ತುಂಬಾ ಕಷ್ಟ ಆಗಿತ್ತು. ಆ ಸಂದರ್ಭದಲ್ಲಿ ಬ್ಯಾಂಗ್ಳೂರಲ್ಲಿ ಸೇರಿಕೊಂಡ್ರೆ ಜೀವನ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಆ ಟೈಮ್ನಲ್ಲಿ ನಾನು 86-87ನಲ್ಲಿ ಬಂದು ಬ್ಯಾಂಗ್ಳೂರಿನಲ್ಲಿ ಒಂದು ಸಣ್ಣ ಫೈನಾನ್ಸ್ ಕಾರ್ಪೊರೇಷನಲ್ಲಿ ಕೆಲಸಕ್ಕೆ ಸೇರಿದ್ದೆ. ಅಲ್ಲಿ ನನ್ನ ಸಂಬಳ 200 ರೂಪಾಯಿನ ಒಂದು ತಿಂಗಳಿಗಂತ ಕೊಡ್ತಾಯಿದ್ರು. ಅಲ್ಲಿಂದ ನನ್ನ ಜೀವನ ಪ್ರಾರಂಭ ಆಗಿದ್ದು. ಅದಾದ ನಂತರ ಆ ಫೈನಾನ್ಸ್ ಒಂದು 3 ವರ್ಷ ಕೆಲಸ ಮಾಡಿದ ನಂತರ ಆ ಫೈನಾನ್ಸಲ್ಲಿರ್ತಕ್ಕಂಥ ಡೈರೆಕ್ಟರ್ಸು ನನ್ನನ್ನು ಒಂದು ಲಿಕ್ಕರ್ ಕಂಪನಿಗೆ ಜಾಯಿನ್ ಮಾಡಿಸಿದ್ರು. ಅದಾದ ಮೇಲೆ ಸುಮಾರು ವರ್ಷಗಳ ಕಾಲ ನಾನು ಲಿಕ್ಕರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಅದಾದ ಮೇಲೆ ನಂದು 1994ನಲ್ಲಿ ನನ್ನ ಸ್ವಂತ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದೆ. ಒಂದು ವೈನ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದೆ. ಒಂದು ವೈನ್ ಫ್ಯಾಕ್ಟ್ರಿಯನ್ನು ನಾನು ಮೈಸೂರು ರೋಡ್ನಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಮಾಡಿದ್ದೆ ಅಲ್ಲಿ. ಅದು ಭಾಳ ಜನಕ್ಕೆ ಗೊತ್ತಿದೆ. ನನ್ನ ವೈನ್ ಹೆಸರು ಹೆರಿಟೇಜ್ ಅಂತ. ಹೆರಿಟೇಜ್ ವೈನು ಭಾಳ ಪಾಪ್ಯುಲರ್ ವೈನು ಇವತ್ತು ಎಲ್ಲ ಕಡೆಯೂ ಕೂಡ. ಸುಮಾರು ನಾನು ಇಂಡಿಯಾದಲ್ಲಿ ಹೈಯೆಸ್ಟು ಸೇಲನ್ನು ಮಾಡಿ ತೋರಿಸಿದಂಥ ಒಂದು ವೈನ್ ಫ್ಯಾಕ್ಟ್ರಿಯನ್ನು ನಾನು ಚನ್ನಪಟ್ಟಣದ ಹತ್ರ ರಾಮನಗರ ಜಿಲ್ಲೆಯಲ್ಲಿ ಮಾಡಿದ್ದೇನೆ. ಅದು ನನ್ನ ಜೀವನದಲ್ಲಿ ಒಂದೊಂದು ಮೆಟ್ಟಲಾಗಿ ಬಂದಿದ್ದು. ಸುಮಾರು ವರ್ಷಗಳ ಕಾಲ ಸ್ಟ್ರಗಲ್ ಮಾಡಿ ನನ್ನ ಸ್ವಂತ ಬಿಸ್ನೆಸ್ ಸ್ಟಾರ್ಟನ್ನು ಮಾಡಿದ್ದು 1994-95ರಲ್ಲಿ. ಅದಾದ ನಂತರ ನಾನು 2004, 2005ನಲ್ಲಿ ನಾನು ಕನ್ಸ್ಟ್ರಕ್ಷನ್ ಕಂಪ್ನಿಯನ್ನು ಕೂಡ ನಾನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿ ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಟುವಂಥ ಒಂದು ಪ್ರಯತ್ನ ಮತ್ತು ಒಂದು ಸಣ್ಣ ಸಣ್ಣ ಒಂದು ಅಪಾರ್ಟ್ಮೆಂಟ್ಸ್, ಒಂದು 10 ಅಪಾರ್ಟ್ಮೆಂಟ್ಸ್, ಒಂದು 20 ಅಪಾರ್ಟ್ಮೆಂಟ್, ಒಂದು 30 ಅಪಾರ್ಟ್ಮೆಂಟು ಅಂಥೇಳಿ ಸಣ್ಣ ಸಣ್ಣ ಅಪಾರ್ಟ್ಮೆಂಟ್ಗಳನ್ನ ಕಟ್ತಾ ಸುಮಾರು ಇವತ್ತಿನವರೆಗೂ ಒಂದು 26 ಪ್ರಾಜೆಕ್ಟ್ಸನ್ನು ಕಂಪ್ಲೀಟ್ ಮಾಡಿದ್ದೇವೆ. ಸುಮಾರು ಬನ್ನೇರುಘಟ್ಟ ರೋಡ್ನಲ್ಲಿ ಕೆಲವಿದೆ, ಉತ್ತರಳ್ಳಿ ಮೇನ್ ರೋಡಲ್ಲಿ ಕೆಲವಿದೆ. ಸೌತ್ ಬ್ಯಾಂಗ್ಳೂರಲ್ಲಿ ಟೋಟಲ್ಲಾಗಿ ಇದುವರೆಗೂ ನಾವು ಕಟ್ಟಿರ್ತಕ್ಕಂಥದ್ದು 26. 27ನೇ ಪ್ರಾಜೆಕ್ಟನ್ನು ನಾವು ಕೆಂಗೇರಿಯಲ್ಲಿ V2 ವಜ್ರ ಅಂತ ಹೇಳಿ ಒಂದು 2.25 ಎಕರೆನಲ್ಲಿ ಸುಮಾರು 150 ಅಪಾರ್ಟ್ಮೆಂಟ್ಸನ್ನು ಕಟ್ತಾಯಿದ್ದೀವಿ. ಅಲ್ಲಿ 2 BHK, 3 BHK ಮತ್ತು 4 BHK ಕೂಡ ಸಿಗುವಂಥ ಒಂದು ಅವಕಾಶ ಅಲ್ಲೆಲ್ರಿಗೂ ಕಲ್ಪಿಸಿಕೊಟ್ಟಿದ್ದೇವೆ. ಅದಾದ ಮೇಲೆ ನಾನು ಸುಮಾರು ಅಪಾರ್ಟ್ಮೆಂಟ್ಗಳು ಕಟ್ಟೋಕ್ಕೆ ಸುಮಾರು 3 ಜಾಗಗಳಲ್ಲಿ ನಾವು ಅಕ್ವೈರ್ ಮಾಡಿದ್ದೀವಿ ಲ್ಯಾಂಡನ್ನು. ಇದಾದ ನಂತರ ಅಲ್ಲಿ ಕೂಡ ಪ್ರಾರಂಭವನ್ನು ನಾವು ಮಾಡ್ತೇವೆ.
ಪ್ರಸ್ತುತ V2 ಹೋಲ್ಡಿಂಗ್ಸ್ನ ವಜ್ರ ಪ್ರಾಜೆಕ್ಟ್ ನಿರ್ಮಾಣದ ಹಂತದಲ್ಲಿದ್ದು, ಬಳಿಕ ಮಾಗಡಿ ರಸ್ತೆಯಲ್ಲಿ 2.25 ಎಕರೆಯಲ್ಲಿ ಒಂದು ಪ್ರಾಜೆಕ್ಟ್, ಗುಬ್ಬಲಾಳದಲ್ಲಿ ಸ್ವಂತ ಜಾಗದಲ್ಲಿ ಪ್ರೀಮಿಯಂ ಪ್ರಾಜೆಕ್ಟ್ನಲ್ಲಿ 120 ವಸತಿ ಸಮುಚ್ಚಯ, ಆರ್ಆರ್ ನಗರದಲ್ಲಿ 2 ಎಕರೆಯಲ್ಲಿ ಒಂದು ಪ್ರಾಜೆಕ್ಟ್, ಮತ್ತೊಂದು ಪ್ರಮುಖವಾಗಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹಿಂಭಾಗ 6 ಎಕರೆಯಲ್ಲಿ ವಿಶೇಷ ವಿಲ್ಲಾ ನಿರ್ಮಾಣ ಯೋಜನೆ. ಇವಿಷ್ಟು V2 ಹೋಲ್ಡಿಂಗ್ಸ್ನ ಭವಿಷ್ಯದ ಪ್ರಾಜೆಕ್ಟ್ಗಳ ರೂಪುರೇಷೆಗಳು. ಅಲ್ಲದೆ ವೆಂಕಟರಾಮರೆಡ್ಡಿಯವರಿಗೆ ಅವರ ಮಗ ಮನೀಶ್ ಬೆನ್ನೆಲುಬಾಗಿ ನಿಂತಿದ್ದು, ತಂದೆಯ ಕುರಿತಂತೆ ಕೆಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
And hello, my name's Nityashree. I work with my dad at V2 Holdings. I support him with admin work. At work and at home, he's the same kind of person. He's very joyful. He works really hard and he likes doing things quickly with a lot of energy. And I think nobody around him matches his energy, and it keeps us pushing ourselves to try to meet his energy. Everyone who's worked with him has stayed for a very long time because they consider him family, and he's very supportive as a person. And his nature just keeps people around him for a very long time. And he cares more about people than he does about just making money. That's secondary. He wants to do quality work and support people and give back to his community. That's something he always tries to tell us as well, that we have to make something of ourselves and eventually give back to the society around us and help people as much as we can. And I think that's one of the main reasons people still go to him, and he's got good people around him who genuinely appreciate his nature and work for him for such a long time. Wherever we can, we try to support him, whether it's making his life a little bit easier here and there with smaller things that we can do, or trying to be there when maybe things are a little more harder or he's not able to manage things the same way as he would have, when he was younger, wherever we can. My brother's more helpful in that sense because he's an architect. I've been able to just help with day-to-day admin work in the background so that he doesn't have to worry too much about these things.
ನಮಸ್ಕಾರ, ನನ್ನ ಹೆಸರು ಮನೀಶ್ ಅಂತ. ನಾನು ವೆಂಕಟರಾಮರೆಡ್ಡಿ ಅವರ ಮಗ. ನಾನು ಆರ್ಕಿಟೆಕ್ಚರ್ ಮಾಡಿದ್ದೀನಿ ಮತ್ತು ಮಾಸ್ಟರ್ಸ್ UKನಲ್ಲಿ ಮಾಡ್ಕೊಂಡು ಬಂದಿದ್ದೀನಿ.
ನಾನು ಇವಾಗ ಒಂದು ವರ್ಷದಿಂದ ಇಲ್ಲಿ V2 ಹೋಲ್ಡಿಂಗ್ಸಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ನಮ್ಮ ಅಪ್ಪನಲ್ಲಿ ನಾನು ಮೇಜರ್ ನಾನು ನೋಡಿರೋದಂದರೆ, ಅವರು ಸೇಮ್ ಆಗಿ ಬಿಹೇವ್ ಮಾಡ್ತಾರೆ ಕೆಲಸದಲ್ಲೂ ಮತ್ತು ಮನೆಯಲ್ಲೂ. ಫ್ರೆಂಡ್ಲಿ ಆಗಿರ್ತಾರೆ, ಎಲ್ಲರಿಗೂ, ಎಲ್ಲರ ಮಾತು ಕೇಳ್ತಾರೆ. He listens to everybody basically, and that's one of my favourite feature about my father, and I think that is very important because you are dealing with clients. ಇನ್ನು ನಾವೆಲ್ಲ ಕ್ಲೈಂಟ್ಸ್ ಮೇಲೇ ಇವಾಗ ಅವ್ರಿಗೋಸ್ಕರ ನಾವು ಪ್ರಾಡಕ್ಟ್ ಮಾಡೋದು ಇದನ್ನು. ಈ ಅಪಾರ್ಟ್ಮೆಂಟ್ಸ್ ಎಲ್ಲ ಅವ್ರ ಮಾತು ಕೇಳಿಲ್ಲ ಅಂದರೆ ನಾವೀಗ ಸರಿಗೆ ಪ್ರಾಡಕ್ಟ್ ಕೊಡೋಕ್ಕಾಗಲ್ಲ. ಅವ್ರಿಗೆ ಏನು ಬೇಕು, ಅವ್ರ ಫೆಸಿಲಿಟೀಸ್, ಅವ್ರ ರಿಕ್ವೈರ್ಮೆಂಟ್ಸ್ ಎಲ್ಲ ಮ್ಯಾಚ್ ಮಾಡ್ಬೇಕು ತಾನೆ? ಸೊ ಅದೆಲ್ಲ ಇವರು ತುಂಬ ಫೋಕಸ್ ಮಾಡ್ತಾರೆ, ತುಂಬ ಅದ್ರ ಬಗ್ಗೆ ಅದನ್ನು ವ್ಯಾಲ್ಯೂ ಮಾಡ್ತಾರೆ ಅವರ ರಿಕ್ವೈರ್ಮೆಂಟ್ಸ್ನ. ಆ್ಯಂಡ್ ಅದು ವೆರಿ ಇಂಪಾರ್ಟೆಂಟ್ ನನಗೆ. ಅವ್ರು ಇವಾಗ ಲೋ ಬಜೆಟ್ ಹೌಸಿಂಗ್ ಅಂತಲೂ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ಹೊಸ್ದಾಗೆ. ಅದು ಹೊಸ್ದಾಗಿ ಪೀನ್ಯಾದಲ್ಲಿ ಬರುತ್ತೆ ಆ ಪ್ರಾಜೆಕ್ಟು. ಆ್ಯಂಡ್ ನನ್ನ ಫೇವ್ರೇಟ್ ಅಂದರೆ ಅದೇ. ಏನಕ್ಕಂದ್ರೆ ನಾನು ಇವಾಗ ಅಫೋರ್ಡಬಲ್ ಹೌಸಿಂಗ್ಗೋಸ್ಕರ ನಾನು ಅದು ನನ್ನ ಪ್ರಯಾರಿಟಿ ಆ್ಯಕ್ಚುಲ್ ನನಗೆ ಈ ಬಿಸ್ನೆಸ್ಸಲ್ಲಿ. ಆ್ಯಂಡ್ ಫ್ಯೂಚರಲ್ಲಿ ನಾನು ಈ ಕಂಪನಿ ನೋಡ್ಕೊಳ್ಳುವಾಗ I want to look more into the affordable housing part. So I like that my dad is doing <laughs> all this that I love, and yeah, I'm happy to be work in this company, and it's the best.
ಕೋವಿಡ್ನಲ್ಲಿ ನೌಕರರಿಗೆ ನೆರವು. ವಿವಿಧ ವ್ಯಾಪಾರ ಕ್ಷೇತ್ರದಲ್ಲಿನ ಸಾಧನೆಯಿಂದಾಗಿ ಬೃಹತ್ ಉದ್ಯಮಿಯಾಗಿ ಯಶಸ್ಸು ಗಳಿಸಿರುವ ಡಾಕ್ಟರ್ ಪಿಎಲ್ ವೆಂಕಟರಾಮರೆಡ್ಡಿ ಸಾವಿರಾರು ಗ್ರಾಹಕರನ್ನ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಮಾನವೀಯ ಗುಣಗಳಿಂದಲೂ ಸಹಸ್ರಾರು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ತಮ್ಮ ಹುಟ್ಟೂರಾದ ಬಾಗೇಪಲ್ಲಿ ತಾಲೂಕಿನ ಗುಜ್ಜೇಪಲ್ಲಿಯಲ್ಲಿ ಪಿಎಲ್ ವೆಂಕಟರಾಮರೆಡ್ಡಿ ಚಾರಿಟಬಲ್ ಟ್ರಸ್ಟ್ ಸ್ಥಾಪಿಸಿ ಬಡಮಕ್ಕಳ ಶಿಕ್ಷಣಕ್ಕೆ ನೆರವಾಗುತ್ತಿದ್ದಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ. ಇದಲ್ಲದೆ ಕೋವಿಡ್ ಸಾಂಕ್ರಾಮಿಕ ಸಂದರ್ಭದಲ್ಲಿ ತಮ್ಮ ನೌಕರರಿಗೆ ಕಾಲಕಾಲಕ್ಕೆ ವೇತನ ನೀಡುವುದರ ಜೊತೆಗೆ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ನೌಕರರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಮೌಲ್ಯದ ಆರೋಗ್ಯ ವಿಮೆ ಮಾಡಿಸಿದ್ದಾರೆ. ಜಿಲ್ಲೆಯಲ್ಲಿ ದ್ರಾಕ್ಷಿಯನ್ನ ಹೇರಳವಾಗಿ ಬೆಳೆಯಲಾಗುತ್ತದೆ. ಸೂಕ್ತ ಬೆಲೆ ಇಲ್ಲದೆ ರೈತರು ಬೆಳೆದ ದ್ರಾಕ್ಷಿಯನ್ನೆಲ್ಲ ರಸ್ತೆಗೆ ಸುರಿದು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ರು. ರೈತರ ಈ ಸಂಕಷ್ಟಕ್ಕೆ ಪರಿಹಾರ ಒದಗಿಸಬೇಕು ಎಂದು ಯೋಚಿಸಿದ ಇವರು ದ್ರಾಕ್ಷಿಯಿಂದ ವೈನನ್ನ ಹೇಗೆ ತಯಾರಿಸಲಾಗುತ್ತದೆ ಎಂಬುದನ್ನ ಆಸಕ್ತಿಯಿಂದ ತಿಳಿದುಕೊಂಡರು. ಮೊದಲಿಗೆ ತುಮಕೂರು ರಸ್ತೆಯಲ್ಲಿ ಮತ್ತು ನಂತರ ಚನ್ನಪಟ್ಟಣ ರಸ್ತೆಯಲ್ಲಿ ಹೆರಿಟೇಜ್ ದ್ರಾಕ್ಷಿ ವೈನರಿ ಸ್ಥಾಪಿಸಿದೆ ಎಂದು ರೆಡ್ಡಿ ಹೇಳುತ್ತಾರೆ. ವೈನ್ ವ್ಯಾಪಾರ ಕುರಿತು ಹೊಂದಿದ್ದ ಉತ್ಸಾಹವು ನನ್ನನ್ನ ಫ್ರಾನ್ಸ್, ಇಟಲಿ, ಆಸ್ಟ್ರೇಲಿಯಾ ಮತ್ತು ಜರ್ಮನಿಯ ದೂರದ ದೇಶಕ್ಕೆ ಕರೆದೊಯ್ಯಿತು. ಆದ್ರಿಂದ ಹೊರದೇಶ, ಹೊರರಾಜ್ಯ ಹಾಗೂ ಸ್ಥಳೀಯ ದ್ರಾಕ್ಷಿಗಳ ಪ್ರಾಮುಖ್ಯತೆ ಅರಿಯಲು ಸಾಧ್ಯವಾಯಿತು. ಈ ಎಲ್ಲ ಕಠಿಣ ಶ್ರಮದ ಫಲವಾಗಿ ಹೆರಿಟೇಜ್ ದ್ರಾಕ್ಷಿ ವೈನರಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿಕೊಂಡಿದ್ದಾರೆ.
ಬಾಗೇಪಲ್ಲಿ ಶಾಸಕರು ನಮ್ಮ ಊರಿನಲ್ಲಿರುವ ಸರ್ಕಾರಿ ಶಾಲೆಯನ್ನ ನವೀಕರಿಸಿಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಇಡೀ ಶಾಲೆಯನ್ನ ಒಡೆದು ನೂತನ ಕಟ್ಟಡ ಕಟ್ಟಿಕೊಡುವ ಭರವಸೆಯನ್ನು ವೆಂಕಟರಾಮರೆಡ್ಡಿ ನೀಡಿದ್ದಾರೆ. ವರ್ಷದ ಹಿಂದೆ ನ್ಯಾಷನಲ್ ಕಾಲೇಜುಗಳ ಸಾಲಿಗೆ ಇಂಜಿನಿಯರಿಂಗ್ ಕಾಲೇಜನ್ನ ತಂದಿದ್ದೇವೆ. ಅದಕ್ಕೆ ಡಾಕ್ಟರ್ ಎಚ್ಎನ್ ಅವರ ಹೆಸರನ್ನೇ ಇಟ್ಟಿರುತ್ತೇವೆ. ಹೊಸ ಕೋರ್ಸ್ಗಳನ್ನು ತರುವಂತಹ ಪ್ರಯತ್ನಗಳು ನಡೆಯುತ್ತಿವೆ. ನರ್ಸಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜನ್ನ ಮಾಡುವ ಉದ್ದೇಶವಿದೆ. ಇದಕ್ಕೆಲ್ಲ ಅನುದಾನ, ಜಾಗದ ಅವಶ್ಯಕತೆ ಇದೆ. ಅಮೆರಿಕಾದ ಹಳೆ ವಿದ್ಯಾರ್ಥಿಗಳು ನಮಗೆ ಕರೆ ನೀಡಿದ್ದಾರೆ. ಅವರಿಂದ ಸಾಕಷ್ಟು ಸಹಾಯವಾದರೆ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿದೆ. ಈಗ ಇರುವ ವಿದ್ಯಾರ್ಥಿಗಳಿಗೂ ಆದಷ್ಟು ಸ್ಕಾಲರ್ಶಿಪ್ಗಳನ್ನು ನೀಡುವ ಮೂಲಕ ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಶ್ರಮಿಸಲಾಗುತ್ತಿದೆ. ವಿವಿಧ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಸಾಧನೆಯನ್ನ ಮಾಡಿರುವಂತಹ ಡಾಕ್ಟರ್ PL ವೆಂಕಟರಾಮರೆಡ್ಡಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.